ಈ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಅಧ್ಯಕ್ಷರು ಪವಾಡ ಶ್ರೀ ಬಸವೇಶ್ ಬಸವಣ್ಣ ದೇವರ ಮಠ ನೆಲಮಂಗಲ ಅವರು ಕೂಡ ಬರ್ತಾ ಇದ್ದಾರೆ. ಹಾಗೂ ಉದ್ಘಾಟನೆಗೆ ಮತ್ತು ಜ್ಯೋತಿ ಬೆಳಗಿಸುವುದರ ಕಾರ್ಯಕ್ರಮವನ್ನು ಡಾಕ್ಟರ್ ಪೂಜ್ಯ ಶ್ರೀ ಕೈಲಾಸಪತಿ ಮಹಾಸ್ವಾಮಿಗಳು, ಶ್ರದ್ಧಾನಂದ ಆಶ್ರಮ ಅನವಾಲ್, ಬಾದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲಾ ಸ್ವಾಮೀಜಿ ಕೂಡ ಬರ್ತಾ ಇದ್ದಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಸರ್ ಕೂಡ ಬರ್ತಾ ಇದ್ದ ಬರ್ತಾ ಇದ್ದಾರೆ. ಹಾಗೂ ವಿರೋಧ ಪಕ್ಷ ನಾಯಕರಾದಂಥ ಆರ್ ಅಶೋಕ್ ಸರ್ ಕೂಡ ಬರ್ತಾ ಇದ್ದಾರೆ. ಮತ್ತು ಸನ್ಮಾನ್ಯ ಪಿ ಸಿ ಮೋಹನ್ ಸರ್ ಸಂಸದರು ಕೂಡ ಬರ್ತಾ ಇದ್ದಾರೆ. ಕೃಷ್ಣೇಗೌಡರು ರಾಜ್ಯಾಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಹಾಗೂ ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಸೇವಾರತ್ನ ಪ್ರಶಸ್ತಿ ಪುರಸ್ಕೃತರು ಕೂಡ ಇನ್ನೂ ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲ ನಮ್ಮ ಪ್ರೆಸ್ ಕ್ಲಬ್ನ ಕುಟುಂಬಸ್ಥರು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಈ ದಿನದ ಎರಡೂ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಮತ್ತು ಪ್ರಶಸ್ತಿ ಕಾರ್ಯಕ್ರಮದ ಎಲ್ಲ ಸನ್ಮಾನಿತರು ಕೂಡ ಈಗಾಗಲೇ ಬರ್ತಾ ಇದ್ದಾರೆ. ಇನ್ನು ಮತ್ತೆ ನಮ್ಮ ಪ್ರೆಸ್ ಕ್ಲಬ್ ಕುಟುಂಬದವರು ಹೊರಗಡೆ ಯಾರ್ಯಾರಿದ್ದಾರೆ ಅವರೆಲ್ಲ ಬರಬೇಕು. ಅದಕ್ಕಿಂತ ಪೂರ್ವವಾಗಿ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಗದಗ ಜಿಲ್ಲೆಯ ಸ್ಟಾರ್ ಆಫ್ ನ್ಯೂಸ್ ಕರ್ನಾಟಕ ಸಂಪಾದಕರಾದಂಥ ಮಹಬೂಬ್ ಹುಸೇನ್ ಅವರು ಕೂಡ ನಿಮ್ಮನ್ನು ರಂಜಿಸಲಿಕ್ಕೆ ಕೆಲವು ಭಕ್ತಿಗೀತೆ ಮತ್ತು ಚಿತ್ರಗೀತೆಗಳನ್ನು ಹಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅವರು ಕೂಡ ವೇದಿಕೆ ಮುಂದೆ ಬರಬೇಕು.